ಸರ ಇವ್ರ ಸರ್ ಬರ್ರಿ ಸರ್.
महाराज की जय, सेवालाल महाराज की जय, राम राम महाराज की जय, अल्लाह नायक साहब की केटी राठौड़ साहब की, राम राम महाराज की, डॉक्टर अंबेडकर महाराज की, भारत माता की जय, भारत माता की।
ಪುಷ್ಪಾರ್ಚನೆ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಹೇಳಿ ನಾನು ಗಣ್ಯಾತಿ ಗಣ್ಯರಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಇವತ್ತಿನ ಆಯ್ತು ಅಹಮದ್ ಸರ್. ಈ ಕಾರ್ಯಕ್ರಮಕ್ಕೆ ಉದ್ಘಾಟಿಸ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬರು, ಹಾಗೆ ಖ್ಯಾತ ನ್ಯಾಯವಾದಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ NR Nayak ಸಾಹೇಬರು, ಹಾಗೆ ನಮ್ಮ ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸಿದ್ಯಾ ನಾಯಕ್ ಸರ್, ಹಾಗೆ ಪರಮೇಶ್ವರ್ ಸರ್, ಹಾಗೆ ನಮ್ಮ ಧರ್ಮರಾಜ್ ಸರ್, ಹಾಗೆ ರಾಜ್ಪಾಲ್ ಸರ್, ಹಾಗೆ RB Nayak ಹಾಗೂ ಜಿಲ್ಲಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವರಾಜ್ ಚೌಹಾಣ್ ಹಾಗೂ ರಾಜು ಎಲ್ ಜಾಧವ್ ಅವರು, ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಪದಾಧಿಕಾರಿಗಳು ಕೂಡ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ನಾನು ಗೌರವ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮೇಡಮ್,
ಬನ್ನಿ ಮೇಡಮ್, ನೀವು ನೋಡಿ ಈಗ ನಿಮ್ಮ ಹೆಸರು ಇದೆ.
ಧನ್ಯವಾದಗಳು ಸರ್. ಅದೇ ರೀತಿ ಅಂದ್ರೆ ನಮ್ಮೆಲ್ಲರ ಹೆಮ್ಮೆ ಅನ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ ನೆರವೇರಿಸಿಕೊಟ್ಟು ಗೌರವಿಸಿದ್ರು ಕಡಿಮೆ ಕರ್ನಾಟಕ ಪ್ರದೇಶ ಬಂಜಾರ ಸಂಘದಿಂದ ಅವರು ಅದೇ ರೀತಿ ಮಾಜಿ ಶಾಸಕರಾಗಿ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಿವಮೊಗ್ಗ ಜಿಲ್ಲೆ ಈ
KT ರಾಠೋಡ್ರನ್ನ ನೆನೆಸ್ಕೊಂಡು ನಾವು ಕನಸು ಕಾಣ್ತಾ ಇದ್ದೀವಿ. ಯಾವಾಗ ಲಂಬಾಣಿ ಸಮಾಜಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಭಾಷೆ, ಲಿಪಿ, ಸಾಹಿತ್ಯ, ಕಲೆ, ಆಚಾರ ವಿಚಾರಗಳು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗುಣಗಳನ್ನು ನಾವು ಬಂಜಾರ ಸಮಾಜಕ್ಕೆ ಮುಡುಪಾಗಿ ಇಟ್ಟು ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೇನೆ ಸಂಘಟನೆ ಬೇಕು. ಸಂಘಟನೆಯಲ್ಲಿ ನಾವೆಲ್ಲ ಯಾಕೆ ಬೆರೆತ್ಕೋಬೇಕು ಅಂತ ವಿಚಾರಗಳನ್ನ ಇವತ್ತಿನ ದಿವಸ ವಿಜಯನಗರ ಜಿಲ್ಲೆಯ ತಾವೆಲ್ಲರೂ ಕೂಡ ಭಾಗವಹಿಸಿ ಈ ಸಂಘದ ಒಂದು ಮಾತೃ ಸಂಘ ಅಂತ ಹೇಳ್ತಾರೆ ಇದಕ್ಕೆ. ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಸ್ಥಾಪನೆ ನನ್ನಿಂದ, ಇವರಿಂದ, ಇವರಿಂದ ಆಗಿದ್ದು. ಬಿಜಾಪುರ ಜಿಲ್ಲೆಯ ಏನು ಫಸ್ಟು ಲಂಡನ್ನಲ್ಲಿ ಹೈಕಮಿಷನರ್ ಆಗಿ, ರಾಜ್ಯಸಭಾ ಸದಸ್ಯರಾಗಿ, ಮಂಡಲ ಆಯೋಗದ ಸದಸ್ಯರಾಗಿ, ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಏನಾದರೂ ನಾವು ಇವತ್ತಿನ ದಿವಸ ಇದ್ದೀವಿ ಅಂದರೆ ಈ ವಿಜಯನಗರ ವಿಜಯಪುರ ಏನು ಜಿಲ್ಲೆ ಇದೆ, ನೀವು ಒಂದು ಸೃಷ್ಟಿ ಈ ಜಿಲ್ಲೆ ಜನನವನ್ನು ನೀಡ್ತಕ್ಕಂಥ ಎಲ್ಲ ನಾಯಕರು KT ರಾಠೋಡ್ರವರು. ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ನಾವು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ 1968, 67, 68, 69ರಲ್ಲಿ ಒಂದು ಅದನ್ನು ಸ್ಥಾಪನೆ ಮಾಡಿ ಗುಲ್ಬರ್ಗದಲ್ಲಿ ತೇಜ್ ಸಿಂಗ್ ರಾಠೋಡ್ ಅಂತ ಇದ್ರು. ಅವರು ಮೊದಲನೇ ಅಧ್ಯಕ್ಷರು ಈ ಸಂಘಕ್ಕೆ. ಗೋಪಾಲ್ಜಿ ಜಾಧವ್ ಇವತ್ತಿನ ದಿವಸ ನಾವೇನು ಕಾಣ್ತಾ ಇದ್ದೀವಿ ಇವತ್ತಿನ ವೇದಿಕೆ ಮೇಲೆ, ನಾವು ಅವ್ರನ್ನ ಮಾಜಿ ಅಂತ ಕರೀತಾ ಇಲ್ಲ, ಈಗ MP ಅವರು ಲೋಕಸಭೆಯಲ್ಲಿ ಅಲ್ಲಿ ಕಾಣದೇ ಇರ್ಬೋದು, ಆದರೆ ಇವತ್ತಿನ ದಿವಸ ಈ ಕರ್ನಾಟಕದ ಜನತೆ ಇಡೀ ಗುಲ್ಬರ್ಗ ಜನತೆಯೂ ಕೂಡ ನಾನು ಅವ್ರಿಗೆ ಬಹಳ ಗೌರವ ಕೊಡ್ತೇನೆ. ನಾನು ಯಾರೂ ಕಂಡಿರಲಿಲ್ಲ ಕನಸಿನಲ್ಲಿ MP ಆಗ್ತಾರೆ, ಎಲೆಕ್ಷನ್ನಲ್ಲಿ ಲೋಕಸಭೆಯಲ್ಲಿ ಗೆಲ್ತಾರೆ ಅಂತ. ಅಂತ ದೊಡ್ಡ ಹುಲಿಯನ್ನ ಸೋಲಿಸಿ ಅವರು ಉಮೇಶ್ ಜಾಧವ್ ಅವರು ನಮ್ಮ ಗೌರವಾಧ್ಯಕ್ಷರು ಸಂಘದಲ್ಲಿ ಅವರು ಇವತ್ತಿನ ದಿವಸ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ಸಂಘಟನೆಗಳು ಕೆಲಸ ಮಾಡ್ತಕ್ಕಂಥದ್ದು ಹೇಗೆ ಅಂದರೆ, ನೀವೆಲ್ಲ ಬೆರೆತು ಚಪ್ಪಾಳೆ ಏನು ಹೊಡಿತೀವಿ ನಾವು ಒಬ್ರಿಗೊಬ್ರು, ಹಾಗೆ ಒಬ್ರಿಗೊಬ್ರು ಎಬ್ಬರಿಸಿ ಕೆಲಸ ಮಾಡಿದರೆ ಈ ಸಮಾಜ ಸಂಘಟನೆ ಎಲ್ಲ ಬಲಾಢ್ಯ ಆಗ್ತದೆ. ಈ ಸಂಘಟನೆಯಲ್ಲಿ ಮುಖ್ಯವಾಗಿ ನಮಗೀಗ ಕೇಂದ್ರ ಬಿಂದುವಾಗಿ ಇರ್ತಕ್ಕಂಥದ್ದು ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಉಮೇಶ್ ಜಾಧವ್ ಅವರು. ನಮ್ಮ ಈಗ ನೂತನವಾಗಿ ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಈಗ ಅಧ್ಯಕ್ಷರಾಗಿ ನಮ್ಮ ಖ್ಯಾತ ವಕೀಲರು. ವಕೀಲರು ಅಂದ್ರೆ ಏನು, ನಾವು ಸುಮ್ಮನೆ ಏನೋ ವಕೀಲ್ಗಿರಿ ಮಾಡ್ತಾರೆ ಬಿಡ್ರಿ ಅನ್ನುವಂಗೆಲ್ಲ. ಅವ್ರು ನಿಜವಾಗ್ಲೂ ನಮ್ಮ ಈ ಸಂಘದ ಮೇಲೆ ನೂರಾರು ಕೇಸ್ಗಳನ್ನು ಹಾಕಿರುವಾಗ ನಮ್ಮ ಪ್ರಾಪರ್ಟಿ ಇವತ್ತೇನಾದ್ರು ಬೆಂಗಳೂರಿನಲ್ಲಿ ಉಳ್ಕೊಂಡಿದೆ, ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮದು ಏನು ಬಂಜಾರ ಭವನ ಇದೆ, ಅದು ಉಳಿಬೇಕಾದ್ರೆ ಅದ್ರ ಮೇಲೆ ಬೇಕಾದಷ್ಟು ಕೇಸ್ಗಳು ಎಲ್ಲ ಆಗಿ ಮಾಡಿದಾಗ ನಮ್ಮ NR Nayak ಅಂತ ನಮ್ಮ ಅಧ್ಯಕ್ಷರು ವಕೀಲರು ಅವರು ಎಲ್ಲ ನಿವಾರಣೆಗಳನ್ನು ಮಾಡಿ ಸಮಾಧಾನವಾಗಿ ಈಗ ನಾವಲ್ಲಿ ಕುಂತ್ಕೊಳ್ತಕ್ಕಂಥ ಕೇಂದ್ರ ಸ್ಥಾನದಲ್ಲಿ ಏನಿದೆ ವಿಧಾನಸೌಧ ಪಕ್ಕ, ಅದನ್ನು ಉಳಿಸ್ಕೊಟ್ಟಿದ್ದು ಬೆಳೆಸ್ಕೊಟ್ಟಿದ್ದು NR ನಾಯಕರನ್ನ ನಾನು ಸ್ಮರಣೆ ಮಾಡಬೇಕಾಗುತ್ತೆ. ಈ ಒಂದು ದೆಸೆಯಲ್ಲಿ ಇವತ್ತು ನಾನು ಪ್ರಾಸ್ತಾವಿಕ ಮಾಡಬೇಕಾದ್ದು ಬಹಳ ಮುಖ್ಯವಾದ ವಿಚಾರಗಳಿದೆ. ನಾನು ನಿಮ್ಮ ಸೇವಕನಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡು ಜಿಲ್ಲಾವಾರು ಯಾಕೆ ನಾವು ಮಾಡಬೇಕು, ಹಿಂದೆ ಅವ್ರು ಮಾಡಿದ್ರು, ನಾನು ನೋಡಿದೆ, ಬೈಲಾದಲ್ಲಿ ನೋಡಿದೆ. ಬೈಲಾ ಒಳಗಡೆ ಅವ್ರು ಏನು ಮಾಡಿದ್ರು, KT Rathod ಅವ್ರು ಇರ್ಬೋದು, ನಮ್ಮ ಎಲ್ಲಾ ನಾಯಕ್ ಬಾಪು ಇರ್ಬೋದು, ಆಮೇಲೆ ವೈರೂಪ್ಲ ನಾಯಕ್ ಅಂತ ನಿಮಗೆ ಹೆಸರು ಗೊತ್ತಿರ್ಬೇಕು ನಿಮಗೆ. ಅವರು ಕಾರ್ಪೊರೇಷನ್ನಲ್ಲಿ ಅವರು ಡೆಪ್ಟಿ ಇದು ಏನು DCನೂ ಆಗಿದ್ರು, ಮತ್ತೆ ಅವರು ಬಹಳ ಕಮಿಷನರ್ ಆಗಿದ್ರು. ಅವ್ರು ಇರುವಾಗ ಆ ಜಾಗನ ಏನಿದೆ ಈಗ ಬಂಜಾರ ಭವನ, ಆ ಜಾಗನ ಮಾಡಿದ್ರು ಅವರು ಎಲ್ಲ ವೈ ರೂಪ್ಲಾ ನಾಯಕರು. ಅವ್ರನ್ನ ನಾನು ಇವತ್ತು ದಿವಸ ಸ್ಮರಣೆ ಮಾಡಬೇಕಾಗುತ್ತೆ. ಬೆಂಗಳೂರಲ್ಲೇ ಇರ್ಬೋದು, ನೀವೆಲ್ಲೇ ಇರ್ಬೋದು, ಜಾಗ ಮಾಡಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಸಂಘಟನೆ ಯಾಕೆ ಬೇಕು ಅಂದ್ರೆ, ಈ ಸರ್ಕಾರಗಳು ಸಂಘಟನೆಗಳಿಗೆ ಕೊಡ್ತದೆ ಗೌರವ. ನಾವು ಸಿದ್ಧಾನಾಯಕ್ ಬಂದಿದ್ದೀವಿ ಅಂದ್ರೆ ಅಲ್ಲಿ ಗೌರವ ಇಲ್ಲ. ಆ ಸಂಘಟನೆ ಮೂಲಕ ಹೋದಾಗ ಆ ಸಂಘಟನೆಗೆ ಒಂದು ಗೌರವ ಸಿಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಬೈಲಾ ಪ್ರಕಾರ ಎಲ್ಲ ನಿಂತು ನೀರಾಗಿರ್ಬಾರ್ದು ಈ ಸಂಘ, ಇದು ಹರ್ಕೊಂಡು ಹೋಗ್ತಾ ಇರ್ಬೇಕು. ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರ್ತಾ ಇರ್ಬೇಕು. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಜಿಲ್ಲಾವಾರು ಸಂಘಟನೆಯನ್ನ ಇವ ರಿಜಿಸ್ಟರ್ ಆಗ್ಬೇಕದು. ಬರೀ ಸುಮ್ಮನೆ ನಾಮಕಾವಸ್ಥೆ ಎಲ್ಲೆಲ್ಲೋ ಒಂದೊಂದು ಸಂಘ ಮಾಡಿದ್ರೆ ಆಗಲ್ಲ. ಅದು ರಿಜಿಸ್ಟರ್ ಮಾಡಿ ಆಗಿದ್ರೆ ಅದಕ್ಕೆ ಸರ್ಕಾರದಿಂದ ಏನು ಕೊಡಬೇಕು ಸವಲತ್ತುಗಳನ್ನ ಕೊಡ್ತಕ್ಕಂಥ ಗೌರವ ಸಿಗತ್ತೆ ಆ ಸಂಘಗಳಿಗೆ. ನಾವು ಸರ್ಕಾರ ನಮ್ಮ ಈ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘಕ್ಕೆ ಒಂದು ಡೆಂಟಲ್ ಕಾಲೇಜು, ಒಂದು ಫಾರ್ಮಸಿ ಕಾಲೇಜು, 2 ನರ್ಸಿಂಗ್ ಕಾಲೇಜು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಂಗಾರಪ್ಪನ ಕಾಲದಲ್ಲಿ ಕೊಟ್ಟಿದ್ದು. ಇನ್ಯಾವ ಸಂಘಕ್ಕೂ ಕೊಟ್ಟಿಲ್ಲ. ಅದ್ರಲ್ಲಿ ನಾವು ಉಳಿಸ್ಕೊಂಡಿರೋದು ಇವತ್ತು ದಿವಸ ಬಿಜಾಪುರದಲ್ಲಿ ಒಂದು nursing college, Tulja Bhavani nursing college. ಅದು ನಮ್ಮ ಪ್ರಕಾಶ್ ರಾಠೋಡ್ ಮಾಜಿ ನಮ್ಮ ಈಗ ವಿಧಾನ ಪರಿಷತ್ ಸದಸ್ಯರು ಏನಿದ್ದಾರೆ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆಲ್ಲ ನೀವೆಲ್ಲ ಸ್ವಲ್ಪ ದಯವಿಟ್ಟು ನಿಮ್ಮ ಇರ್ತಕ್ಕಂಥ ಏನು ಒಗ್ಗಟ್ಟಿದೆ, ಆ ಸಂಘ ಸಂಸ್ಥೆಗಳು ಏನಿದ್ದೀವಿ ನಾವೆಲ್ಲ ಕೂಡ ಆ ನರ್ಸಿಂಗ್ ಕಾಲೇಜಿನ ಬಗ್ಗೆ ಗೌರವ ಇಟ್ಟು ಅವ್ರಿಗೆ ಜಾಗ ಕೊಡಿಸ್ಬೇಕಾಗಿದೆ. ಈಗ ನರ್ಸಿಂಗ್ ಕಾಲೇಜ್ ಬರೀ ಇದ್ಬಿಟ್ರೆ ಪ್ರಯೋಜನ ಆಗಲ್ಲ, ಅದಕ್ಕೆ ಆಸ್ಪತ್ರೆಗಳು ಬೇಕು, ಮತ್ತೆ ಒಂದು ಜಮೀನು ಬೇಕು. ಒಂದು 3 ಎಕರೆ, 4 ಎಕರೆ, 5 ಎಕರೆ, 6 ಎಕರೆ ಜಮೀನು ಬೇಕಾಗಿದೆ. ಇದಕ್ಕೆ ನಾನು ಮೊದಲನೇ ಎಲ್ಲ ಪ್ರಯತ್ನ ಮಾಡಿದ್ವಿ, ಅದು ಸರಿಯಾದ ರೀತಿಯಲ್ಲಿ ಅದು ಆಗಲಿಲ್ಲ. ಅದಕ್ಕೋಸ್ಕರ ಈಗ ನಾನು ಈ ಪ್ರಾಸ್ತಾವಿಕ ನುಡಿಯಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಬಿಜಾಪುರದಲ್ಲಿ ನೀವೆಲ್ಲ ಮನಸ್ಸು ಮಾಡಿದ್ರೆ ನಾವು ಸರ್ಕಾರದಿಂದ ಜಮೀನನ್ನು ನಾವು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಹೀಗೆ ಪ್ರತಿಯೊಂದು ಹಂತ ಹಂತವಾಗಿ ನಾವೆಲ್ಲ ಕೆಲಸ ಮಾಡ್ತಾ ಹೋಗೋಣ. ಸ್ವಲ್ಪ ಬದಲಾವಣೆ ಮಾಡಿ ಸ್ವಲ್ಪ ಒಳ್ಳೆಯವರಿಗೆ ಕೊಡೋಣ ಅವಕಾಶ ಅಂತೇಳಿ ಇವತ್ತಿನ ದಿವಸ ಬಸವರಾಜ್ ಅವರಿಗೆ ಅಧ್ಯಕ್ಷರನ್ನಾಗಿ ನಾವು ಮಾಡಿದ್ವಿ, ನೇಮಕಾತಿ ಮಾಡಿದ್ವಿ ಅಲ್ಲಿ. ಈಗ ಇನ್ನು ಬಹಳಷ್ಟು ನಮ್ಮ ಧರ್ಮರಾಜ್ ಅವರು ಇದೇ ಜಿಲ್ಲೆಯವರು, ಅವರು ನಮಗೆ ಕೋಶಾಧ್ಯಕ್ಷರು, ನಮ್ಮ ಹಣಕಾಸಿನ ವ್ಯವಹಾರ ನೋಡ್ಕೊಳ್ತಾರೆ ನಮ್ಮ ಹತ್ರ. ಇವರು ನಮ್ಮ ಕೋಶಾಧ್ಯಕ್ಷರು. ಈಗ ನಾವು ಎಲ್ಲ ನಾಯಕರ ಫ್ಯಾಮಿಲಿ ಅಂತ ಹೇಳಿದ್ರು ಇವರು. ನಾನು ಇವತ್ತಿನ ದಿವಸ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ, ಅಥವಾ 30-35 ವರ್ಷದಿಂದ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೀನಿ.
ನಾನು 17ನೇ ವರ್ಷದಲ್ಲಿ ಧುಮುಕಿದ್ದೆ ಈ ಸಂಘಕ್ಕೆ. ಚಿಕ್ಕ ಹುಡುಗ ನಾನಾಗ. ಒಂದು ಮರದಡಿನಲ್ಲಿ ಕುಂತ್ಕೊಂಡು ಭಾಷಣ ಮಾಡ್ತಿದ್ರು. ಈ ಸಂಘಕ್ಕೆ ಜಾಗನೇ ಇಲ್ಲ ಆಗ. ಆವತ್ತಿಂದ ಎಷ್ಟೋ ಜನ ನಾನು ಆ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಡೆಂಟಲ್ ಕಾಲೇಜ್ ಅದು ಇತ್ತು ಆಗ. ಆಗ ನಾನು ಯೋಚನೆ ಮಾಡ್ತಿದ್ದೆ, ಏನಾದರೂ ಮಾಡಿ ಈಗ ನಾವು ಸಂಘಟನೆಗೆ ಜಾಗ ಮಾಡ್ಬೇಕಂತ ಹೇಳಿ ಆ ಜಾಗನ ಅದು ಸರ್ಕಾರ ಯಾವುದು ಬೇರೆ ಜಾತಿಯವರಿಗೆ ಕೊಡುವಂಥ ಪ್ರಮೇಯ ಬಂತು. ಅದನ್ನು ನಾವು ಧಿಕ್ಕರಿಸಿ ನಾವು ಆವತ್ತಿನ ದಿವಸ ಇವರು ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ, ನಿಜವಾಗ್ಲೂ ಒಂದು ಯಡಿಯೂರಪ್ಪನವ್ರಿಗೆ ಒಂದೆರಡು ನಿಮಿಷ ನಾನು ಅವ್ರನ್ನ ನೆನೆಸ್ಕೋಬೇಕಾಗುತ್ತೆ. ಇವತ್ತಿನ ದಿವಸ ಯಡಿಯೂರಪ್ಪನವರು, ನಾನು ಕಾಂಗ್ರೆಸ್ ಪಕ್ಕ ಇರ್ಬೋದು, ಆದರೆ ಯಡಿಯೂರಪ್ಪನವರು ಸಂಘ ಸಂಸ್ಥೆಗಳಿಗೆ ಇವತ್ತು ನಿಗಮ ಆಗಬೇಕಾದ್ರೆ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಆಗಬೇಕಾದ್ರೆ ಯಡಿಯೂರಪ್ಪ ಕಾರಣ. ಇವತ್ತು ದಿವಸ ನಮಗೆ ತಾಂಡ ಅಭಿವೃದ್ಧಿ ನಿಗಮ ಅದು ಆಗಬೇಕು ಅಂತ ಎಲ್ಲರೂ ಕರೆದು ಮಾತಾಡಿದ್ದಾರೆ. BT Lalitha Nayak ಅವರು, ನಾವು, ಉಮೇಶ್ ಜಾಧವ್ ಎಲ್ಲರೂ ಕೂಡ ಯಾವ ಪಾರ್ಟಿ ಪಕ್ಷದವರೆಲ್ಲ ಕರೆಸಿ ಮಾತಾಡಿದ್ದಾರೆ. ಅವರು ಕರೆಸಿ ಏನಪ್ಪ ನಿಮ್ಗೆ ಏನು ಬೇಕು ಹೇಳಿ ನಾನು ಕೊಡ್ತೀನಿ ಅಂತ. ಈಗ ನಮ್ಮ ಬಂಜಾರ ಭವನಕ್ಕೆ 4.9 ಕೋಟಿ ಹಣ ಅವ್ರ ಪೀರಿಯಡ್ನಲ್ಲಿ ಆಗಿರೋದು. ಈ ಎಲ್ಲ ನಿಗಮಗಳು ಏನೇನಿದೆ ಎಲ್ಲ ಕಡೆ ಭವನಗಳು ಆ ಟೈಮಲ್ಲಿ ಅನೌನ್ಸ್ ಮಾಡಿ ಗುಲ್ಬರ್ಗಾದಲ್ಲಿ ದೊಡ್ಡ ವಿಶಾಲವಾದ ಒಂದು ಜಾಗದಲ್ಲಿ ಅಲ್ಲೂ ಕೂಡ ಆ ಸಮಯದಲ್ಲಿ ರೇವು ನಾಯಕ್ ಅವ್ರನ್ನು ಕೂಡ ನಾವು ಈ ಟೈಮ್ನಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಸಂಘಟನೆ ಪಾರ್ಟಿ ಪಕ್ಷಕ್ಕಲ್ಲ, ಇದು ಜನಗಳ ಹಿತಕ್ಕಾಗಿ, ಜನಗಳ ಅಭಿವೃದ್ಧಿಕ್ಕಾಗಿ, ಜನಗಳ ಏಳಿಗೆಗಾಗಿ. ಯಾವ ಪಕ್ಷನೇ ಇರಲಿ, ನಮ್ಗೆ DK Shivakumar ನನಗೆ ಹೇಳ್ತಾರೆ ಒಂದೊಂದ್ಸರಿ, ಏನಪ್ಪ ನೀನು ಎಲ್ಲ ಪಾರ್ಟಿ, ಅದಕ್ಕೆ ನನಗೆ ಏನು ಮಾಡಿಲ್ಲ ಅವರು. ಸರ್ಕಾರದಲ್ಲಿ ನನಗೆ ತಾಂಡಾಭಿವೃದ್ಧಿ ನಿಗಮಕ್ಕೆ ರೆಕಮೆಂಡ್ ಆಗಿತ್ತು. ನಾನು ಯಾವಾಗ ಎಲ್ಲ ಪಾರ್ಟಿಗಳಿಗೂ ಹೋಗಿ ನಾವು ಕ್ಯಾನ್ವಾಸ್ ಮಾಡ್ತೀವಿ, ಓ ಇವ್ರು ನಮ್ಮ ಪಾರ್ಟಿ ಅಲ್ಲ ಅಂದ್ಬಿಟ್ಟು ನನಗೇನು ಅಧಿಕಾರ ಕೊಡಲ್ಲ. ಕೊಡದಿದ್ರೆ ನಂಗೆ ಪರವಾಗಿಲ್ಲ, ನಂಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ. ನಾವು ಅವರು ಅಧಿಕಾರದಲ್ಲಿ ಕುಂತ್ಕೊಂಡು ನಾವು ಈ ಸರ್ಕಾರಕ್ಕೆ ಬೇಡಿಕೆ ಇಡೋಕೆ ಆಗುದಿಲ್ಲ. ನಾವು ಅಪೋಸಿಷನ್ ಇದ್ಕೊಂಡೇನೆ ಕೂಡ ನಾವು ಸರ್ಕಾರಕ್ಕೆ ಬೇಡಿಕೆ ಇಡಬೇಕಾಗಿದೆ. ಇದರಲ್ಲಿ ಮಹಿಳೆಯರು ಕೂಡ ಇದರಲ್ಲಿ ಕಸೂತಿ ತರಬೇತಿ ಕೇಂದ್ರಗಳು ಕೂಡ ಅದನ್ನು ಕೂಡ ಮಾಡೋಕ್ಕೋಸ್ಕರ ನಿಗಮದವರಿಗೆ ನಾವು ಎಚ್ಚರಿಕೆ ಕೊಡಬೇಕಾಗಿದೆ. ನಿಮಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿದೆ ಬಿಜಾಪುರ ಮತ್ತು ಗುಲ್ಬರ್ಗ, ಇವರಿಗೆಲ್ಲ ಸರಿಯಾದ ರೀತಿಯಲ್ಲಿ ನಿಗಮಕ್ಕೂ ನಾವು ಅಲ್ಲಿ ಸರಿಯಾದ ಅಧ್ಯಕ್ಷರುಗಳು ಅವರು ಇವರು ಕೆಲಸ ಮಾಡಿಲ್ಲ ಅಂದರೆ ನೀವೆಲ್ಲ ರೊಚ್ಚಿಗೆದ್ದು ನಾವೆಲ್ಲ ಕೇಳಬೇಕಾಗುತ್ತೆ.